ಗುರುಬ್ರಹ್ಮ ಗುರುರ್ವಿಷ್ಣು ಗುರುರ್ದೇವೋ ಮಹೇಶ್ವರಃ ಗುರುಃ ಸಾಕ್ಷಾತ್ ಪರಂ ಬ್ರಹ್ಮ ತಸ್ಮೈ ಶ್ರೀ ಗುರವೇ ನಮಃ. ಶ್ರೀ ವಿಶ್ವಾವಸು ಸಂವತ್ಸರ ಉತ್ತರಾಯಣ ಗ್ರೀಷ್ಮ ಋತು ಜ್ಯೇಷ್ಠ ಮಾಸ ಶುಕ್ಲಪಕ್ಷ ತ್ರಯೋದಶಿ ಭಾನುವಾರ, ಅಂದರೆ ದ್ವಾದಶಿ ಇರತಕ್ಕಂಥದ್ದು ಏಳು ಹದಿನೆಂಟು, ಆನಂತರ ತ್ರಯೋದಶಿ ಬರತಕ್ಕಂಥದ್ದು. ಹಾಗಾಗಿ ದ್ವಾದಶಿ ಉಪರಿ ತ್ರಯೋದಶಿ. ಸ್ವಾತಿ ನಕ್ಷತ್ರ, ಪರಿಘ ಯೋಗ, ಬಾಲವ ಕರಣ. ಇದು ಇವತ್ತಿನ ಪಂಚಾಂಗ. ಇನ್ನು ಮೇಷರಾಶಿಯಲ್ಲಿ ಇರತಕ್ಕಂಥವರಿಗೆ ಇವತ್ತಿನ ದಿವಸ ಕೃಷಿಕರಿಗೆ ಅನುಕೂಲ ಇರತಕ್ಕಂಥದ್ದು, ಹೋಟೆಲ್ ಇಂಡಸ್ಟ್ರಿಯವರಿಗೆ ಲಾಭ ಆಗತಕ್ಕಂಥದ್ದು, ವೃತ್ತಿಯಲ್ಲಿ ಅನುಕೂಲ ಇರತಕ್ಕಂಥದ್ದು, ವಿಮಾನಯಾನದಲ್ಲಿ ಸ್ವಲ್ಪ ತೊಂದರೆ ಬರತಕ್ಕಂಥ ಸಾಧ್ಯತೆ. ಹಾಗೆ ಹರಿದ್ರ ಕುಂಕುಮ ಸಮರ್ಪಣೆಯನ್ನು ದುರ್ಗಾ ಸನ್ನಿಧಾನಕ್ಕೆ ಮಾಡುವುದರಿಂದ ಅನುಕೂಲ ಆಗತಕ್ಕಂಥದ್ದು. ಇನ್ನು ವೃಷಭ ರಾಶಿ, ಹೋಟೆಲ್ ಇಂಡಸ್ಟ್ರಿಯವರಿಗೆ ಹೆಚ್ಚಿನವಾದಂಥ ಹೂಡಿಕೆ ಮಾಡತಕ್ಕಂಥ ಸಾಧ್ಯತೆ ಅಥವಾ ಅನುಕೂಲ ಆಗತಕ್ಕಂಥ ಸಾಧ್ಯತೆ. ಸುಬ್ರಹ್ಮಣ್ಯ ಸ್ವಾಮಿಗೆ ಬೆಲ್ಲ ಸಮರ್ಪಣೆ ಮಾಡೋದರಿಂದ ಎಲ್ಲ ರೀತಿಯಲ್ಲಿ ಅನುಕೂಲ ಆಗತಕ್ಕಂಥದ್ದು. ಇನ್ನು ಮಿಥುನ ರಾಶಿ, ಲಾಭದಾಯಕವಾದಂಥ ದಿನ ಇವತ್ತಿನ ದಿವಸ, ವಿಶೇಷವಾಗಿ ಲಾಭ ಆಗತಕ್ಕಂಥದ್ದು. ಮತ್ತು ಹಿರಿಯರಿಂದ ಉತ್ತಮವಾದಂಥ ಸಲಹೆ ಸಿಗತಕ್ಕಂಥದ್ದು. ಲಲಿತಾ ಸಹಸ್ರನಾಮ ಪಠಿಸುವುದರಿಂದ ಎಲ್ಲ ರೀತಿಯಲ್ಲಿ ಅನುಕೂಲ ಇರತಕ್ಕಂಥದ್ದು. ಇನ್ನು ಕರ್ಕಾಟಕ ರಾಶಿ, ವೃತ್ತಿಯಲ್ಲಿ ಅನುಕೂಲ ಇರತಕ್ಕಂಥದ್ದು, ಕೃಷಿಕರಿಗೆ ವಿಶೇಷವಾಗಿ ಅನುಕೂಲ ಸಿಗತಕ್ಕಂಥದ್ದು. ಮತ್ತು ಪೆಟ್ರೋಲ್ ಉದ್ಯಮದವರಿಗೆ ಹೆಚ್ಚಿನ ರೀತಿಯಾದಂಥ ಅನುಕೂಲ ಸಿಗತಕ್ಕಂಥದ್ದು. ವಿಷಜಂತುಗಳ ಸ್ವಲ್ಪ ಭಯ, ಯಾಕೆಂದರೆ ಈ ಕೃಷಿ ಕ್ಷೇತ್ರದಲ್ಲಿರ್ಬೋದು ಅಥವಾ ಬೇರೆ ಬೆಟ್ಟಗುಡ್ಡಗಳ ಆ ಒಂದು ಜಾಗದಲ್ಲಿ ಹೋಗಬೇಕಾದ್ರೆ ಅಥವಾ ಕೆಲಸಕ್ಕೆ ತೋಟಕ್ಕೆ ಅಥವಾ ಸೊಪ್ಪು ತರಲಿಕ್ಕೆ ಹೋಗಬೇಕಾದ್ರೆ ಆದಷ್ಟು ನಾವು ಜಾಗ್ರತೆಯಿಂದ ಇರತಕ್ಕಂಥದ್ದು ಬಹಳ ಮುಖ್ಯ. ಹಾಗೆ ನಾಗ ಪ್ರಾರ್ಥನೆ ಮಾಡುವುದರಿಂದ ಎಲ್ಲ ರೀತಿಯಲ್ಲಿ ಅನುಕೂಲ ಇರತಕ್ಕಂಥದ್ದು. ಇನ್ನು ಸಿಂಹರಾಶಿ, ಸೇವಕರು ಮತ್ತು ಸಹಾಯಕರಲ್ಲಿ ಮನಸ್ತಾಪ ಇರತಕ್ಕಂಥದ್ದು, ಮತ್ತು ಪೂಜಾದಿ ಕಾರ್ಯಗಳಲ್ಲಿ ಭಾಗಿಯಾಗತಕ್ಕಂಥ ಸಾಧ್ಯತೆ. ಆಂಜನೇಯ ಪ್ರಾರ್ಥನೆ ಮಾಡೋದರಿಂದ ಎಲ್ಲ ರೀತಿಯಲ್ಲಿ ಅನುಕೂಲ ಇರತಕ್ಕಂಥದ್ದು. ಇನ್ನು ಕನ್ಯಾ ರಾಶಿ, ವ್ಯಾಪಾರ ಕ್ಷೇತ್ರಗಳಲ್ಲಿ ಸ್ವಲ್ಪ ತೊಂದರೆ ಬರತಕ್ಕಂಥದ್ದು, ಸಂಗಾತಿಯಲ್ಲಿ ಮನಸ್ತಾಪ ಇರತಕ್ಕಂಥದ್ದು, ವೃತ್ತಿಯಲ್ಲಿ ವಿಶೇಷವಾದಂಥ ಅನುಕೂಲ ಇರತಕ್ಕಂಥದ್ದು. ಮಹಾಲಕ್ಷ್ಮಿ ಪ್ರಾರ್ಥನೆ ಮಾಡೋದರಿಂದ ಎಲ್ಲ ರೀತಿಯಲ್ಲಿ ಶುಭ ಫಲವನ್ನು ಕಾಣಬಹುದು. ಇನ್ನು ತುಲಾರಾಶಿ, ಆರೋಗ್ಯದಲ್ಲಿ ವ್ಯತ್ಯಾಸ ಆಗತಕ್ಕಂಥದ್ದು, ಸಂಗಾತಿಯ ಸಹಕಾರ ಇವತ್ತಿನ ದಿವಸ ಸಿಗತಕ್ಕಂಥದ್ದು, ಸ್ತ್ರೀ ಪುರುಷರಲ್ಲಿ ವಿಶೇಷವಾದಂಥ ಸಹಕಾರ ಸಿಗತಕ್ಕಂಥದ್ದು. ದುರ್ಗಾ ಸ್ತುತಿಯನ್ನು ಮಾಡುವುದರಿಂದ ಎಲ್ಲ ರೀತಿಯಲ್ಲಿ ಅನುಕೂಲ ಇರತಕ್ಕಂಥದ್ದು. ಇನ್ನು ವೃಶ್ಚಿಕ ರಾಶಿ, ಹೆಚ್ಚಿನ ವ್ಯಯ ಖರ್ಚು ಜಾಸ್ತಿ ಆಗತಕ್ಕಂಥದ್ದು, ಸಾಲ ಬಾಧೆ ತೀರತಕ್ಕಂಥ ಸಾಧ್ಯತೆ, ವೃತ್ತಿಯಲ್ಲಿ ಅನುಕೂಲ ಇರತಕ್ಕಂಥದ್ದು. ಮಹಾಲಕ್ಷ್ಮಿ ಸನ್ನಿಧಾನಕ್ಕೆ ಪರಮಾನ್ನವನ್ನು ನೈವೇದ್ಯ ಮಾಡೋದರಿಂದ, ಪಾಯಸವನ್ನು ನೈವೇದ್ಯ ಮಾಡೋದರಿಂದ ಎಲ್ಲ ರೀತಿಯಲ್ಲಿ ಶುಭ ಫಲವನ್ನು ಕಾಣಬಹುದು. ಇನ್ನು ಧನುರಾಶಿ, ಲಾಭ ಇವತ್ತಿನ ದಿವಸ ಲಾಭ ಆಗತಕ್ಕಂಥ ಸಾಧ್ಯತೆ, ಮತ್ತು ಸಂಗಾತಿಯಲ್ಲಿ ಮತ್ತು ಅಥವಾ ಕುಟುಂಬದಲ್ಲಿ ಸ್ವಲ್ಪ ಕಲಹ ಆಗತಕ್ಕಂಥದ್ದು, ಹಾಗೆ ಬುದ್ಧಿಯ ಬಲ ಸ್ವಲ್ಪ ಕ್ಷ ಕ್ಷೀಣಿಸ್ತಕ್ಕಂಥ ಸಾಧ್ಯತೆ. ಹಾಗೆ ಶ್ರೀನಿವಾಸನ ದರ್ಶನ ಮಾಡೋದರಿಂದ ಎಲ್ಲ ರೀತಿಯಲ್ಲಿ ಶುಭ ಫಲವನ್ನು ಕಾಣಬಹುದು. ಇನ್ನು ಮಕರ ರಾಶಿ, ವೃತ್ತಿಯಲ್ಲಿ ಕಿರಿಕಿರಿ ಬರತಕ್ಕಂಥದ್ದು, ಅವಕಾಶ ಸ್ವಲ್ಪ ತಪ್ಪುವಂಥ ಸಾಧ್ಯತೆ, ಕೃಷಿಕರಿಗೆ ವಿಶೇಷವಾದಂಥ ಅನುಕೂಲ ಇರತಕ್ಕಂಥದ್ದು. ಮಹಾಲಕ್ಷ್ಮಿ ಅಷ್ಟೋತ್ತರವನ್ನು ಪಠಿಸುವುದರಿಂದ ಎಲ್ಲ ರೀತಿಯಲ್ಲಿ ಶುಭ ಫಲವನ್ನು ಕಾಣಬಹುದು. ಇನ್ನು ಕುಂಭರಾಶಿ, ಧೈರ್ಯ ಮತ್ತು ಸಾಹಸದ ದಿವಸ. ಇವತ್ತಿನ ದಿವಸ ಧೈರ್ಯದಿಂದ ಅಥವಾ ಸಾಹಸ ಕಾರ್ಯವನ್ನು ಮಾಡುವುದರಿಂದ ಅಥವಾ ಪರಿಶ್ರಮದಿಂದ ಕಾರ್ಯಸಿದ್ಧಿಯಾಗತಕ್ಕಂಥದ್ದು, ಮತ್ತು ಧರ್ಮ ಕಾರ್ಯಗಳಲ್ಲಿ ಸ್ವಲ್ಪ ತೊಂದರೆ ಬರತಕ್ಕಂಥದ್ದು. ಔದುಂಬರ ಪ್ರದಕ್ಷಿಣೆ ಅಥವಾ ಔದುಂಬರವನ್ನು ನಾವು ಔದುಂಬರ ಅಂದರೆ ಅಶ್ವತ್ಥ ಯಾವ ರೀತಿಯಲ್ಲಿ ಹತ್ತಿ ಮರ, ಹತ್ತಿ ಮರವನ್ನು ನಾವು ಮುಟ್ಟುಕೊಂಡು ನಮ್ಮ ಇಷ್ಟ ದೇವರ ಸ್ಮರಣೆ ಮಾಡುವುದರಿಂದ ಎಲ್ಲ ರೀತಿಯಲ್ಲಿ ಅನುಕೂಲ ಇರತಕ್ಕಂಥದ್ದು. ಮತ್ತು ಅಥವಾ ದತ್ತಾತ್ರೇಯನ ಸ್ಮರಣೆ, ಯಾಕೆಂದರೆ ಔದುಂಬರಲ್ಲಿ ಔದುಂಬರದಲ್ಲಿ ಇರತಕ್ಕಂಥವನು ದತ್ತಾತ್ರೇಯ, ಹಾಗೆ ಅಶ್ವತ್ಥದಲ್ಲಿ ಇರತಕ್ಕಂಥವನು ಕೂಡ ದತ್ತಾತ್ರೇಯನೇ ಇದ್ದಾನೆ. ಹಾಗಾಗಿ ಎರಡು ಅವನ ಸ್ಮರಣೆ ಮಾಡೋದ್ರಿಂದ ಎಲ್ಲ ರೀತಿಯಲ್ಲಿ ಅನುಕೂಲ ಇರತಕ್ಕಂಥದ್ದು. ಇನ್ನು ಮೀನರಾಶಿ, ಧನಲಾಭ, ವ್ಯಾಪಾರಸ್ಥರಿರಬಹುದು ಅಥವಾ ಬೇರೆ ಬೇರೆ ರೀತಿಯಲ್ಲಿ ಈ ಚಿನ್ನದ ವ್ಯಾಪಾರಿ ಅಥವಾ ತರಕಾರಿ ವ್ಯಾಪಾರಸ್ಥರಿಗೆ ಅನುಕೂಲ ಇರತಕ್ಕಂಥದ್ದು. ಮತ್ತು ಹೋಟೆಲ್ ಇಂಡಸ್ಟ್ರಿಯವರಿಗೂ ಕೂಡ ಅನುಕೂಲ ಇರತಕ್ಕಂಥದ್ದು. ದೇವಿ ಅಪರಾಧ ಕ್ಷಮಾ ಸ್ತೋತ್ರವನ್ನು ಪಠಿಸುವುದರಿಂದ ಎಲ್ಲ ರೀತಿಯಲ್ಲಿ ಶುಭ ಫಲವನ್ನು ಕಾಣಬಹುದು. ಲೋಕಾಃ ಸಮಸ್ತಾಃ ಸುಖಿನೋ ಭವಂತು, ಸಮಸ್ತ ಸನ್ಮಂಗಳಾನಿ ಭವಂತು. ಎಲ್ಲರಿಗೂ ಕ್ಷೇಮವಾಗಲಿ.